ರಾಜ್ಯಪಾಲರು ಕ್ಲಾಸಿಫಿಕೇಶನ್ಗೆ ನೋಟಿಸ್ ಕೊಟ್ಟರು.
ಯಾರಿಗೆ ಕೊಟ್ಟಿರೋದು ನೋಟಿಸು?
ಹಾಂ, ಮುಖ್ಯಮಂತ್ರಿಗಳಿಗೆ ಶೋಕಾಸ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದಕ್ಕೇನು ಉತ್ತರ ಏನು ಕೊಡಬೇಕು ಮುಖ್ಯಮಂತ್ರಿಗಳು ಕೊಡ್ತಾರೆ.
ಮುಖ್ಯಮಂತ್ರಿಗಳಿಗೆ ಕೊಟ್ಟಿರೋದು?
ಗೊತ್ತಿಲ್ಲ, ನಾನು ನೋಡಿಲ್ಲ. ನಾನು ನಿನ್ನೆ ಆ ರೀತಿ ಹೇಳ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಅಂತ. ಇವತ್ತು ಗೊತ್ತಾಗುತ್ತೆ. Will discuss in the cabinet.
Sir, ಈ ಕೆಲವೊಂದಿಷ್ಟು ಕಾನೂನಾತ್ಮಕವಾಗಿಂತಹ ಎಲ್ಲ ಸಲಹೆ ಪಡೆದು ಕೊಡಬೇಕಾಗಿತ್ತು ಅಂತ ಹೇಳಿ ನಿಮ್ಮ ಸಚಿವರೆಲ್ಲ ಹೇಳ್ತಿದ್ದಾರೆ ಸರ್.
ಅಲ್ಲ, ಅದು ನೋಡೋಣ, ಏನು ಇವತ್ತು ಏನಾದರೂ ಕ್ಯಾಬಿನೆಟಲ್ಲಿ ಏನಾದರೂ ಚರ್ಚೆ ಆಗ್ಬೋದಾ ಏನೋ ಗೊತ್ತಿಲ್ಲ. ಒಂದು ವೇಳೆ ಚರ್ಚೆ ಆದರೆ ನಾವು ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಗವರ್ನರ್ಗೆ ಅನ್ನೋದನ್ನು ಚರ್ಚೆ ಮಾಡ್ತಾರೆ.
ರಾತ್ರಿ ಮೀಟಿಂಗಲ್ಲಿ ಏನಾದ್ರು
ಗೊತ್ತಿಲ್ಲ, ಇಲ್ಲ ಇಲ್ಲ.
ರಾಜ್ಯಪಾಲರು ಕ್ಲಾಸಿಫಿಕೇಶನ್ಗೆ ನೋಟಿಸ್ ಕೊಟ್ಟರು.
ಯಾರಿಗೆ ಕೊಟ್ಟಿರೋದು ನೋಟಿಸು?
ಹಾಂ, ಮುಖ್ಯಮಂತ್ರಿಗಳಿಗೆ ಶೋಕಾಸ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದಕ್ಕೇನು ಉತ್ತರ ಏನು ಕೊಡಬೇಕು ಮುಖ್ಯಮಂತ್ರಿಗಳು ಕೊಡ್ತಾರೆ.
ಮುಖ್ಯಮಂತ್ರಿಗಳಿಗೆ ಕೊಟ್ಟಿರೋದು?
ಗೊತ್ತಿಲ್ಲ, ನಾನು ನೋಡಿಲ್ಲ. ನಾನು ನಿನ್ನೆ ಆ ರೀತಿ ಹೇಳ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಅಂತ. ಇವತ್ತು ಗೊತ್ತಾಗುತ್ತೆ. Will discuss in the cabinet.
Sir, ಈ ಕೆಲವೊಂದಿಷ್ಟು ಕಾನೂನಾತ್ಮಕವಾಗಿಂತಹ ಎಲ್ಲ ಸಲಹೆ ಪಡೆದು ಕೊಡಬೇಕಾಗಿತ್ತು ಅಂತ ಹೇಳಿ ನಿಮ್ಮ ಸಚಿವರೆಲ್ಲ ಹೇಳ್ತಿದ್ದಾರೆ ಸರ್.
ಅಲ್ಲ, ಅದು ನೋಡೋಣ, ಏನು ಇವತ್ತು ಏನಾದರೂ ಕ್ಯಾಬಿನೆಟಲ್ಲಿ ಏನಾದರೂ ಚರ್ಚೆ ಆಗ್ಬೋದಾ ಏನೋ ಗೊತ್ತಿಲ್ಲ. ಒಂದು ವೇಳೆ ಚರ್ಚೆ ಆದರೆ ನಾವು ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಗವರ್ನರ್ಗೆ ಅನ್ನೋದನ್ನು ಚರ್ಚೆ ಮಾಡ್ತಾರೆ.
ರಾತ್ರಿ ಮೀಟಿಂಗಲ್ಲಿ ಏನಾದ್ರು?
ಗೊತ್ತಿಲ್ಲ, ಇಲ್ಲ ಇಲ್ಲ.